ನಮ್ಮ ನೈಂಟೀಸ್ ಕಿಡ್ಸ್ ಯಾರಿದ್ದಾರೆ ಅವರೆಲ್ಲರೂ ಆ ಲೈಫ್ ಸಕ್ಕತ್ ಇಷ್ಟ. Because ನಾವು ಮೊಬೈಲ್ ನೋಡಿಲ್ಲ, ನಾವೆಲ್ಲ ಯಾರ್ದೋ ಒಂದು ಚಿಕ್ಕ ಚಿಕ್ಕ ಫೋನ್ ಇರೋದು, ಅದೇ ದೊಡ್ಡ ಫೋನ್ ನಮ್ಗೆ ಅವಾಗ ಆರು ರೂಪಾಯಿ ಏಳು ರೂಪಾಯಿ ಒಂದು ಒಂದು ಕಾಲ್ಗೆ ಅವಾಗ. ಆ ಥರ ಟೈಮಲ್ಲಿ ನಾವು ಮೊಬೈಲ್ ನೋಡಿದ್ದು. ಬಟ್ ನಮ್ಗೆ ಆ ಟೈಮಲ್ಲಿ ಏನೂ ಇರಲಿಲ್ಲ, ಬಟ್ ಸಕ್ಕತ್ತಾಗಿದ್ವಿ. ಒಂದು ಒಂದು ಲವ್ ಅಂದರೆ ನಿಮ್ಗೆ ಆ ಟೈಮಲ್ಲಿ ದೊಡ್ಡ ತುಂಬ ದೊಡ್ಡ ವಿಷಯ. ಅಯ್ಯೋ ಲವ್ ಮಾಡ್ತಾವನ, ಅಯ್ಯೋ ಹುಡುಗಿಗೆ ಲವ್ ಲೆಟರ್ ಹೇಳ್ಬಿಟ್ಟು ನಾ ಕೊಟ್ಬಿಟ್ಟು ನಾ ಪ್ರಪೋಸ್, ಅಂದ್ರೆ ಈ ವಿಷಯಗಳೆಲ್ಲ ಇತ್ತಲ್ಲ, ಆ್ಯಕ್ಚುಲಿ ನಿಜವಾದ ಸಂತೋಷ ಅಲ್ಲೇ ಇದ್ದಿದ್ದು. ಬಟ್ ಅದು ಹಂಗಿರ್ಲಿಲ್ಲ. ಅವಳಿಗೆ ಪ್ರಪೋಸ್ ಮಾಡೋಕ್ಕೆ ಅಂತಲೇ ಆರು ತಿಂಗಳು ಪ್ರಿಪೇರ್ ಆಗ್ತಾ ಇದ್ವಿ. ಅವಳಿಗೆ ಲವ್ ಲೆಟರ್ ಬರಿಬೇಕು ಅಂದರೆ ಎಷ್ಟು ಪಿಕ್ಚರ್ ನೋಡ್ತಾ ಇದ್ವೋ, ಎಷ್ಟು ಪಿಕ್ಚರ್ ಒಲವಿನ ಹುಡುಗರೆ ನೋಡ್ತಾ ಇದ್ವೋ, ಅದೆಲ್ಲ ನೋಡಿ ನೋಡಿ ಪ್ರಿಪೇರ್ ಆಗಿ ಲವ್ ಲೆಟರ್ ಬರೆಯೋಕೆ ಮೂರು ತಿಂಗಳು ಟೈಮ್ ತಗೋತಾ ಇದ್ವಿ. ಹಂಗೆ ಟೈಮ್ ತಗೊಂಡು ಅದೆಲ್ಲ ಆಗಿ ಅವಳಿಗೆ ಪ್ರಪೋಸ್ ಮಾಡಿ ಆಕೆ ಓಕೆ ಮಾಡೋಕ್ಕೆ ನಮಗೆ ಮತ್ತೆ ಮೂರು ತಿಂಗಳು ಟೈಮು, ಮತ್ತೆ ಡ್ಯೂಟಿ ಹಾಕ್ಬೇಕಿದ್ದ. ಅಂದರೆ ಅಂದರೆ ಆ ಲೈಫ್ ಇತ್ತಲ್ಲ, ಅಂದ್ರೆ ಅದೇನೋ ಒಂಥರ ಮಜಾ ಇತ್ತು. ಸೊ ಆ ಲೈಫ್ ಹೆಂಗಿತ್ತು ಅಂತ ಈಗ ನನಗೆ ಗೊತ್ತಿಲ್ವಲ್ಲ, ಆ ಲೈಫ್ನ ಹೇಳ್ಬೇಕು ಅಂತ ಅನಿಸಿ ಅವಾಗ ಹಂಗಾಗಿ ನೈಂಟೀಸ್ ಮಾಡಿದ್ದು. ಬ್ರಾಂಡ್ ಅಂಬಾಸಿಡರ್ ಆಫ್ ಸಿಂಪ್ಲಿಸಿಟಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅವರು ಅವ್ರು ಅಷ್ಟು ಸಿಂಪಲ್, ತುಂಬ ಸಿಂಪಲ್. ಅವ್ರು ಯಾವುದಕ್ಕೂ ಏನಕ್ಕೂ ಇದುವರೆಗೂ ಒಂದು ಡಿಮ್ಯಾಂಡ್ ಮಾಡಲಿಲ್ಲ. ಸರ್ ಹಿಂಗಿರುತ್ತೆ ಸರ್, ಸರಿ ಆಯ್ತು ಕೀರ್ತಿ ಅವರು, ಸರಿ ಆಯ್ತು. ಎಷ್ಟಂದ್ರೆ ಅವ್ರನ್ನ ನೋಡಿದ್ರೆ ಈ ವಿನಯ್ ಸರ್ ನಮ್ಮ ಎದುರುಗಡೆ ಇದ್ರೆ, ನಾನು ನನಗೇನಾದ್ರು ದುರಹಂಕಾರ ಇದ್ರೆ ವಿನಯ್ ಸರ್ ಮುಂದೆ ನಿಂತ್ಕೊಂಡ್ರೆ ಆ ದುರಹಂಕಾರ ಈಸಿಯಾಗಿ ಆಟೋಮೆಟಿಕ್ ಆಚೆ ಹೋಗ್ಬಿಡುತ್ತೆ. ಅಷ್ಟು ಒಳ್ಳೆಯವರು ವಿನಯ್ ಸರ್, ತುಂಬ ಒಳ್ಳೆಯವರು. ಅವರು ತುಂಬ ಡೌನ್ ಟು ಅರ್ತ್. ಅಂದರೆ ಅವ್ರು ಅವ್ರು ಬೇರೆ, ನನ್ನ ನನ್ನ ನೋಡಿದ ನನ್ನ ಜರ್ನಿಲಿ ಅಷ್ಟು ಒಳ್ಳೆಯವ್ರು ನಾನು ನೋಡಲಿಲ್ಲ. ವಿನಯ್ ರಾಜ್ಕುಮಾರ್ ಅಭಿನಯದ ಅಂದೊಂದಿತ್ತು ಕಾಲ ಚಲನಚಿತ್ರ ಇದೇ ಶುಕ್ರವಾರ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಬಿಡುಗಡೆ ಆಗ್ತದೆ. ದಿನಕ್ಕೆ ನಾಲ್ಕು ಆಟ. ಹಿಂದೆ ನೋಡಿ ನೋಡಿ ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. ಅಂದೊಂದಿತ್ತು ಕಾಲ, ಅಂದೊಂದಿತ್ತು ಕಾಲ ಆಗಸ್ಟ್ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಥಿಯೇಟ್ರಲ್ಲಿ ನಮ್ಮ ಸಿನಿಮಾ ನೋಡಿ.
ನಮಸ್ಕಾರ ಕಣ್ರಿ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ.
ಇವತ್ತು ನಮ್ಮ ಜೊತೆ ಇದ್ದಾರೆ ಅಂದೊಂದಿತ್ತು ಕಾಲದ ಸಿನಿಮಾದ ನಿರ್ದೇಶಕರಾದ ಕೀರ್ತಿ ಕೃಷ್ಣಪ್ಪ ಅವರು. ಅವ್ರ ಜೊತೆ ಇವತ್ತು ಅಂದೊಂದಿತ್ತು ಕಾಲದ ಸಿನಿಮಾದ ಒಂದಷ್ಟು ವಿಶೇಷತೆಗಳ ಬಗ್ಗೆ ಮಾತಾಡೋಣ ಬನ್ನಿ. ಕೀರ್ತಿ ಕೃಷ್ಣಪ್ಪ ಅವರೇ, you and me studio ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಇವತ್ತೊಂದಷ್ಟು ನಿಮ್ಮ ಸಿನಿಮಾ ಬಗ್ಗೆ ಮಾತಾಡೋಣ.
Thank you.
ಮೊದಲನೇದಾಗಿ ನೀವು ನನಗೆ ಪರಿಚಯ ಆದಾಗಿಂದ ಕೀರ್ತಿ ಕುಚೇಲ ಆಯಿತು, ಈ ಕೀರ್ತಿ ಕೃಷ್ಣಪ್ಪ ಯಾಕೆ ಅಂತ?
ಅದು ಕುಚೇಲ ಅನ್ನೋದ್ರಿಂದ ತುಂಬ ಜನ ಕುಚೇಲ ಅಂತ ಇಟ್ಕೋಬೇಡ, ಅದು ಅಂದರೆ ಅದು ತುಂಬ ಕಷ್ಟಪಡ್ತಾನೆ ಆ ವ್ಯಕ್ತಿ ಅಂತ ಹೇಳಿ ಒಂದಷ್ಟು ಜನ ಎಲ್ಲ ಸೇರಿ ಚೇಂಜ್ ಮಾಡಿಸಿದ ಹೆಸರು ಕೀರ್ತಿ ಕುಚೇಲ, ಕೀರ್ತಿ ಕೃಷ್ಣಪ್ಪ ಆಯಿತು.
ಓಕೆ. ಅಂದರೆ ನಿಮ್ಮ ಸಿನಿಮಾ ಅಂದೊಂದಿತ್ತು ಕಾಲದಲ್ಲಿ ಇದು ಕತೆ ನಡೆಯೋದು ನೈಂಟೀಸಲ್ಲಿ. ಆ ನೈಂಟೀಸಲ್ಲಿ ಹೇಳೋದಕ್ಕೆ ರೀಸನ್
ರೀಸನ್ ಏನಿಲ್ಲ ಅಂದರೆ ಇವಾಗ ಯೂಶಲಿ ನಾವೆಲ್ಲ ನೈಂಟೀಸ್ ಕಿಡ್, ನೈಂಟೀಸಲ್ಲಿ ಬಾರ್ನ್ ನಾವೆಲ್ಲ. ಅವಾಗ ಆ ಟೈಮಲ್ಲಿ ನಮ್ಗೊಂದು ಲೈಫ್ ನೋಡಿದ್ವಲ್ಲ ನಾವು, ಆ ಲೈಫ್ ಆ್ಯಕ್ಚುಲಿ ನಾವು ಕಂಪೇರ್ ಮಾಡಿದ್ರೆ ಈಗಿನ ಟೈಮ್ಗೆ ನನಗೆ ಆ ಲೈಫ್ ತುಂಬ ಇಷ್ಟ. ನನಗೆ ಅಂತಲ್ಲ, ನನ್ನ ಯಾರು ಇದಿರ ನನ್ನ ನನ್ನ ಏಜ್ ಅವ್ರು ಯಾರಿದ್ದಾರೆ ಅಂದ್ರೆ ನಮ್ಮ ನೈಂಟೀಸ್ ಕಿಡ್ಸ್ ಯಾರಿದ್ದಾರೆ ಅವರೆಲ್ಲರೂ ಆ ಲೈಫ್ ಸಕ್ಕತ್ ಇಷ್ಟ. Because ನಾವು ಮೊಬೈಲ್ ನೋಡಿಲ್ಲ, ನಾವೆಲ್ಲ ಮೊಬೈಲ್ ನೋಡಿದ್ರೆ ಎರಡ್ ಸಾವಿರದ ಹತ್ತರ ಮೇಲೆ, ಅಂದ್ರೆ ನಾನು ಯೂಸ್ ಮಾಡಕ್ಕೆ ಮೊಬೈಲ್ ಸ್ಟಾರ್ಟ್ ಮಾಡಿದ್ರೆ ಎರಡ್ ಸಾವಿರದ ಹತ್ತರ ಮೇಲೆ. ಅಲ್ಲಿವರೆಗೂ ಮೊಬೈಲೇ ನಾವೆಲ್ಲ ಯಾರ್ದೋ ಒಂದು ಚಿಕ್ಕ ಚಿಕ್ಕ ಫೋನ್ ಇರೋದು, ಅದೇ ದೊಡ್ಡ ಫೋನ್ ನಮ್ಗೆ ಅವಾಗ. ಆರು ರೂಪಾಯಿ ಏಳು ರೂಪಾಯಿ ಒಂದು ಒಂದು ಕಾಲ್ಗೆ ಅವಾಗ. ಆ ಥರ ಟೈಮಲ್ಲಿ ನಾವು ಮೊಬೈಲ್ ನೋಡಿದ್ದು. ಬಟ್ ನಮ್ಗೆ ಆ ಟೈಮಲ್ಲಿ ಏನೂ ಇರಲಿಲ್ಲ, ಬಟ್ ಸಕ್ಕತ್ತಾಗಿದ್ವಿ. ಒಂದು ಒಂದು ಲವ್ ಅಂದರೆ ನಿಮ್ಗೆ ಆ ಟೈಮಲ್ಲಿ ದೊಡ್ಡ ತುಂಬ ದೊಡ್ಡ ವಿಷಯ. ಅಯ್ಯೋ ಲವ್ ಮಾಡ್ತಾವನ, ಅಯ್ಯೋ ಹುಡುಗಿಗೆ ಲವ್ ಲೆಟರ್ ಹೇಳ್ಬಿಟ್ಟು ನಾ ಕೊಟ್ಬಿಟ್ಟು ನಾ ಪ್ರಪೋಸ್, ಅದ್ರೆ ಈ ವಿಷಯಗಳೆಲ್ಲ ಇತ್ತಲ್ಲ, ಆ್ಯಕ್ಚುಲಿ ನಿಜವಾದ ಸಂತೋಷ ಅಲ್ಲೇ ಇದ್ದಿದ್ದು. ಇವಾಗ ಒಂದು ಹುಡುಗಿ ಯಾರನ್ನೋ ನೋಡ್ತೀವಿ, ಅವಳು ನೋಡ್ ಲವ್ ಆಯ್ತು ಕ್ರಶ್ ಆಯ್ತು ಅಂದ ತಕ್ಷಣ ಟಪ್ ಅಂತ ವಾಟ್ಸಪ್ಪಲ್ಲಿ ಮೆಸೇಜ್ ಆಗ್ತಾ I love you ಅಂತ. ಬಟ್ ಅದು ಹಂಗಿರ್ಲಿಲ್ಲ. ಅವಳಿಗೆ ಪ್ರಪೋಸ್ ಮಾಡೋಕ್ಕೆ ಅಂತಾನೆ ಆರು ತಿಂಗಳು ಪ್ರಿಪೇರ್ ಆಗ್ತಾ ಇದ್ವಿ. ಅವಳಿಗೆ ಲವ್ ಲೆಟರ್ ಬರಿಬೇಕು ಅಂದ್ರೆ ಎಷ್ಟು ಪಿಕ್ಚರ್ ನೋಡ್ತಾ ಇದ್ವೋ, ಎಷ್ಟು ಪಿಕ್ಚರ್ ಒಲವಿನ ಹುಡುಗ ನೋಡ್ತಾ ಇದ್ವೋ, ಅದೆಲ್ಲ ನೋಡಿ ನೋಡಿ ಪ್ರಿಪೇರ್ ಆಗಿ ಲವ್ ಲೆಟರ್ ಬರೆಯೋಕೆ ಮೂರು ತಿಂಗಳು ಟೈಮ್ ತಗೋತಾ ಇದ್ವಿ. ಹಂಗೆ ಟೈಮ್ ತಗೊಂಡು ಅದೆಲ್ಲ ಆಗಿ ಅವಳಿಗೆ ಪ್ರಪೋಸ್ ಮಾಡಿ ಆಕೆ ಓಕೆ ಮಾಡೋಕ್ಕೆ ನಮಗೆ ಮತ್ತೆ ಮೂರು ತಿಂಗಳು ಟೈಮು, ಮತ್ತೆ ಡ್ಯೂಟಿ ಹಾಕ್ಬೇಕಿಂದ. ಅಂದ್ರೆ ಅಂದ್ರೆ ಆ ಲೈಫ್ ಇತ್ತಲ್ಲ, ಅಂದ್ರೆ ಅದೇನೋ ಒಂಥರ ಮಜಾ ಇತ್ತು. ಸೊ ಆ ಲೈಫ್ ಹೆಂಗಿತ್ತು ಅಂತ ಈಗಿನವ್ರಿಗೆ ಗೊತ್ತಿಲ್ವಲ್ಲ, ಆ ಲೈಫ್ನ ಹೇಳ್ಬೇಕು ಅಂತ ಅನ್ಸಿ ಅವಾಗ ಹಂಗಾಗಿ ನೈಂಟೀಸ್ ಮಾಡಿದ್ದು.
ಆ್ಯಕ್ಚುಲಿ ನೀವು ಮಲ್ಟಿ ಟ್ಯಾಲೆಂಟೆಡ್, ಒಂದಷ್ಟು ಸಿನಿಮಾಗಳಿಗೆ ಕೋ ಡೈರೆಕ್ಟರ್ ಮಾಡಿದ್ರ, ಮತ್ತೆ ಒಂದಷ್ಟು ಸೆಟ್ ಆರ್ಟ್ ಡೈರೆಕ್ಟರ್ ವರ್ಕ್ ಮಾಡಿದ್ರ, ಮೊನ್ನೆ ಎಲ್ಲ ಒಂದ್ ಕಡೆ ನೋಡಿದೆ ಆಕ್ಟರ್ ಆಗು ಮಾಡಿದ್ರ, ಯಾರೋ ಏರ್ ಕ್ಯಾರ್ದ್ರಲ್ಲಿ ನೋಡಿದ್ರೆ ಡಬ್ಬಿಂಗ್ ಆರ್ಟಿಸ್ಟ್ ಮಾಡಿದ್ರ. ಅಂದ್ರೆ ಇನ್ನೂ ಏನು ಮಾಡಿಲ್ಲ ನೀವು.
<laughs> ಅದೇನಿಲ್ಲ, ಎಲ್ಲ ಸ್ನೇಹಿತರು. ಈಗ ನಾನು ಸತ್ಯ ಸರ್ ಹತ್ರ ಮಾಡ್ಬೇಕಾಗಿರ್ಲಿ, ಚಂದ್ರ ಸರ್ ಹತ್ರ ಮಾಡ್ಬೇಕಾಗಿರ್ಲಿ, ಎಲ್ಲ ಡೈರೆಕ್ಟರ್ಗಳು. ನಾನು ಸುಮಾರು ಒಂದು ಒಂದು ಹತ್ತು ಹನ್ನೊಂದು ಜನ ಡೈರೆಕ್ಟರ್ ಜೊತೆ ಕೆಲಸ ಮಾಡಿದ್ದೀನಿ. ಅರಸು ಸರ್ ಹತ್ರ ಮಾಡಿದ್ದೀನಿ, ಸೀನು ಸರ್ ಹತ್ರ ಮಾಡಿದ್ದೀನಿ, ತುಂಬ ಜನ ಡೈರೆಕ್ಟರ್ ಹತ್ರ ಕೆಲಸ ಮಾಡಿದ್ದೀನಿ. ಅಲ್ಲಿ ಯಾವಾಗ ಏನಂದರೆ ನಮಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂದರೆ ಪೇಮೆಂಟ್ ಕೊಡ್ತಿದ್ದು, ಸಂಬಳ ಕೊಡ್ತಿದ್ದೆ ಕಡಿಮೆ. ಅದು ಕೆಲಸ ಒಂದು ತಿಂಗಳಿದ್ರೆ ಒಂದು ತಿಂಗಳು ಇರ್ತಿರ್ಲಿಲ್ಲ. ಸೊ ಆ ಟೈಮಲ್ಲಿ ಏನು ಮಾಡಬೇಕು, ಏನಾದರೂ ಕೆಲಸ ಬೇಕಲ್ಲ, ಅವಾಗ ಏನು ಮಾಡೋದಂದ್ರೆ ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸಕ್ಕೆ ಹೋಗ್ತಾ ಇದ್ವಿ. ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸಕ್ಕೆ ಹೋದ್ರೆ ಪೇಮೆಂಟ್ ಇದಕ್ಕಿಂತ ಜಾಸ್ತಿ ಬರೋದು. ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಕಂಟಿನ್ಯೂ ಆಯ್ತು. ಅದು ಇದು ಎರಡು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆ್ಯಕ್ಟಿಂಗ್ ಅಂತ ಬಂದ್ರೆ ಈಗ ನನ್ನ ಫ್ರೆಂಡ್ಗಳು ನನ್ನ ಫ್ರೆಂಡ್ಸ್ ಎಲ್ಲ ಮಾಡ್ತಾ ಇರ್ತಾರಲ್ಲ, ಅವರು ನನಗೇನು ಆ್ಯಕ್ಟ್ ಮಾಡಕ್ಕೆ ಬರಲ್ಲ, ಏ ಬಾರೋ ಒಂದು ಕ್ಯಾರೆಕ್ಟರ್ ಮಾಡು ಅಂತಾರೆ, ಸುಮ್ಮನೆ ಹೋಗ್ಬಿಟ್ಟು ನಿಂತ್ಕೊಬತ್ತೀನಿ ಅಷ್ಟೇ, ಅದನ್ನೇ ಆ್ಯಕ್ಟಿಂಗ್ ಅಂತ ಅವ್ರು ಹೇಳ್ತಾರೆ. ಡಬ್ಬಿಂಗ್ ಅಂದರೆ ನನಗೆ ಡಬ್ಬಿಂಗ್ ಮಾಡೋಕ್ಕೂ ಬರಲ್ಲ, ಚಿಕ್ಕ ಚಿಕ್ಕದಾಗೆ ಸುಮ್ಮನೆ ಕೃಷ್ಣ ಕರೆದ, ಗುರು ಬಾಗುರು ಬಾಗುರುವೇ ಒಂದೆರಡು ಒಂದೆರಡು ಲೈನ್ ಡೈಲಾಗ್ ಇದ್ದೆ, ನನಗೆ ಮಾಡಕ್ಕೆ ಬರಲ್ಲ ಯಾ ಅಂದೆ. ಏಯ್ ಬಾಬಾ ಮಾಡು ಅಂತ ಅವನೇ ಮಾಡಿಸ್ದ. ಸೊ ಹಂಗೆ ಅವ್ರವರೇ ಮಾಡಿಸ್ಕೊಂಡು ಹೋಗ್ತವ್ರೆ. ಬಟ್ ನಾನೇನು ಮಲ್ಟಿ ಟ್ಯಾಲೆಂಟೆಡ್ ಅಲ್ಲ.
ಅಂದ್ರೆ ಈ ಸಾಂಗ್ ತುಂಬಾ ಪಾಪ್ಯುಲರ್ ಆಯ್ತು, ಅಂದ್ರೆ ಎಕ್ಸ್ಪೆಕ್ಟ್ ಮಾಡಿದ್ರ ಫಿಫ್ಟಿ ಮಿಲಿಯನ್ ವ್ಯೂಸ್, ತುಂಬಾ ನಿಮ್ಮ ಸಿನಿಮಾಗೊಂದು ನೆಕ್ಸ್ಟ್ ಲೆವೆಲ್ಗೆ ರೀಚ್ ಆಯ್ತಿದೆ.
ಹೌದೌದು, ಅಂದರೆ ಮುಂಗಾರು ಮಳೆಯಲ್ಲಿ ಆ ಸಾಂಗ್ ರೀಚ್ ಆಗಿದ್ದಕ್ಕೆ ನಾನು ಆ್ಯಕ್ಚುಲಿ ತುಂಬ ನನ್ನ ನನ್ನ ವೀಕ್ಷಕರಿಗೆ ತುಂಬ ಆಭಾರಿಯಾಗಿರ್ತೀನಿ. ಅವ್ರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ, because of ಅವರಿಂದ ಈ ಸಾಂಗ್ ಆಗಿದ್ದು. ನಮಗೆ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಈ ಸಾಂಗ್ ಚೆನ್ನಾಗಿ ಆಗುತ್ತೆ. ಆಡ್ಬೇಕಾದ್ರೆ ಸಿದ್ ಶ್ರೀರಾಮ್ ಅವರು ಹೇಳಿದ್ರು ಈ ಸಾಂಗ್ ಸಖತ್ತಾಗುತ್ತೆ, ತುಂಬ ಚೆನ್ನಾಗುತ್ತೆ ಅಂತ ಸಿದ್ ಶ್ರೀರಾಮ್ ಅವರು ಹೇಳಿದ್ರು. ಅವ್ರು ಟ್ವೀಟ್ ಮಾಡ್ತೀನಿ ಕೂಡ ಅಂತ ಹೇಳಿದ್ರು. ಆ್ಯಕ್ಚುಲಿ ಸಾಂಗ್ ರೆಕಾರ್ಡ್ ಆಗಿದ್ದು ಐದು ಅವರ್ ಐದು ಐದು ಅವರ್ ಫೈವ್ ಅವರ್ಸ್ ರೆಕಾರ್ಡ್ ಮಾಡಿದ್ದು ಅವ್ರು ಹೇಳಿದ್ರು ಸಿದ್ ಶ್ರೀರಾಮ್ ಅವರು. ನಾನು ಯೂಶಲಿ ಎರಡೂವರೆ ಅವರ್ ರೆಕಾರ್ಡ್ ಮಾಡೋದು, ಬಟ್ ಈ ಸಾಂಗ್ನ ಐದು ಅವರ್ ರೆಕಾರ್ಡ್ ಮಾಡಿದ್ದೀನಿ, ಅದೇನೋ ಗೊತ್ತಿಲ್ಲ, ಈ ಸಾಂಗ್ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ಸೊ ನಮ್ಮ ಕಂಪೋಸಿಂಗ್ ಟೈಮಿಂದ ಒಂದು ನಂಬಿಕೆ ಇತ್ತು, ಸಾಂಗ್ ಹಿಟ್ಟಾಗುತ್ತೆ ಹಿಟ್ಟಾಗುತ್ತೆ ಹಿಟ್ಟಾಗುತ್ತೆ. ಬಟ್ ಈ ರೇಂಜ್ ಹ್ಯೂಜ್ ಹಿಟ್ಟಾಗುತ್ತೆ, ನಾಲ್ಕು ಲಕ್ಷ ರೀಲ್ಸ್ ಇನ್ಸ್ಟಾಗ್ರಾಮಲ್ಲಿ.
ಫಿಫ್ಟಿ ಮಿಲಿಯನ್ ವ್ಯೂಸು ಅದು ತಮಾಷೆನೇ ಅಲ್ಲ, ಈಗಿನ ಪೀರಿಯಡಲ್ಲಿ ತುಂಬ ಕಷ್ಟ. ಸೊ ತುಂಬ ಜನ ಒಪ್ಕೊಂಡ್ರು ಒಪ್ಕೊಂಡ್ರು ಖುಷಿಪಟ್ಟರು, ಎಲ್ಲ ಸೆಲೆಬ್ರೇಟ್ ಮಾಡಿದ್ರು, ಎಂಜಾಯ್ ಮಾಡಿದ್ರು. ಸೊ ಇದೆಲ್ಲ ಅವರ ಸೆಲೆಬ್ರೇಷನ್, ಅವ್ರ ಗೆಲುವು. ನಮ್ಗೆ ತುಂಬ ಖುಷಿ ಇದೆ. ಬಟ್ ನಮ್ಮ ನಿರೀಕ್ಷೆಗೂ ಮೀರಿ ಈ ಸಾಂಗ್ ರೀಚ್ ಆಯಿತು. ಸೊ ಹಂಗಾಗಿ ಎಲ್ಲರೂ thanks ಹೇಳ್ತೀನಿ.
ಅಂದರೆ ನಾವು ದೂರದಿಂದ ನೋಡೋದಂದ್ರೆ ವಿನಯ್ ರಾಜ್ಕುಮಾರ್ ಅಂದರೆ ಎಲ್ಲರೂ ಡೌನ್ ಟು ಅರ್ತ್ ಅಂತಿರ್ತಾರೆ. ಅಂದರೆ ನಿಮ್ಮ ಸೆಟ್ಟಲ್ಲಿ ಯಾವ ಥರ ಇರ್ತಾರೆ? ನಾವು ನಾವು ಕೇಳ್ತಿರಲ್ಲ ಅದೇ ಥರ ಅಂತಿದ್ರು, ತುಂಬ ಸಿಂಪ್ಲಿಸಿಟಿ ಅಂತ ಹೇಳಿ.
ಆ ಅವರು ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಫ್ ಸಿಂಪ್ಲಿಸಿಟಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅವರು ಅವ್ರು ಅಷ್ಟು ಸಿಂಪಲ್, ತುಂಬ ಸಿಂಪಲ್. ಅವ್ರು ಯಾವುದಕ್ಕೂ ಏನಕ್ಕೂ ಇದುವರೆಗೂ ಒಂದು ಡಿಮ್ಯಾಂಡ್ ಮಾಡಲಿಲ್ಲ. ಸರ್ ಹಿಂಗಿರುತ್ತೆ ಸರ್, ಸರಿ ಆಯ್ತು ಕೀರ್ತಿ ಅವರು, ಸರಿ ಆಯ್ತು. ಎಷ್ಟಂದ್ರೆ ಅವ್ರನ್ನ ನೋಡಿದ್ರೆ, ಈ ವಿನಯ್ ಸರ್ ನಮ್ಮ ಎದುರುಗಡೆ ಇದ್ರೆ, ನಾನು ನನಗೇನಾದ್ರು ದುರಹಂಕಾರ ಇದ್ರೆ ವಿನಯ್ ಸರ್ ಮುಂದೆ ನಿಂತ್ಕೊಂಡ್ರೆ ಆ ದುರಹಂಕಾರ ಈಸಿಯಾಗಿ ಆಟೋಮೆಟಿಕ್ ಆಚೆ ಹೋಗ್ಬಿಡುತ್ತೆ. ಅಷ್ಟು ಒಳ್ಳೆಯವರು ವಿನಯ್ ಸರ್, ತುಂಬ ಒಳ್ಳೆಯವರು. ಅವರು ತುಂಬ ಡೌನ್ ಟು ಅರ್ತ್. ಅಂದರೆ ಅವ್ರು ಅವ್ರು ಬೇರೆ, ನನ್ನ ನನ್ನ ನೋಡಿದ ನನ್ನ ಜರ್ನಿಲಿ ಅಷ್ಟು ಒಳ್ಳೆಯವ್ರು ನಾನು ನೋಡಲಿಲ್ಲ, ತುಂಬ ಒಳ್ಳೆಯವರು.
ಈ ನೈಂಟೀಸಲ್ಲಿ ನೈಂಟೀಸ್ ಕಿಡ್ಸ್ ನಮಗೆಲ್ಲ ಅವಾಗ ಸಿನಿಮಾ ರಿಲೀಸ್ ಆದಾಗ ಥಿಯೇಟರ್ ಕಡೆ ಆಟೋದಲ್ಲಿ ಹಾಕೊಂಡು ಓಡ್ ಓಡಾಡ್ತಿದ್ರು. ಹಾಗೆ ಒಂದು ನಿಮ್ಮ ಶೈಲಲ್ಲಿ ನೈಂಟೀಸಲ್ಲಿ ಪ್ರಮೋಷನ್ ಮಾಡ್ತಿರಲ್ಲ, ಹಂಗೆ ನಿಮ್ಮ ಸಿನಿಮಾದ ಪ್ರೇಕ್ಷಕರಿಗೆ ಹೇಳೋ ಥರ ಇದ್ರೆ ಒಂದು.
ಅದು ಆ್ಯಕ್ಚುಲಿ ನಮ್ಮ ಸಿನಿಮಾದಲ್ಲಿ ಇದೆ ಅದು. ವಿನಯ್ ರಾಜ್ಕುಮಾರ್ ಅಭಿನಯದ ಅಂದೊಂದಿತ್ತು ಕಾಲ ಚಲನಚಿತ್ರ ಇದೇ ಶುಕ್ರವಾರ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಬಿಡುಗಡೆ ಆಗ್ತದೆ. ದಿನಕ್ಕೆ ನಾಲ್ಕು ಆಟ. ಹಿಂದೆ ನೋಡಿ ನೋಡಿ ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. ಅಂದೊಂದಿತ್ತು ಕಾಲ ಅಂದೊಂದಿತ್ತು ಕಾಲ ಆಗಸ್ಟ್ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಥಿಯೇಟ್ರಲ್ಲಿ ನಮ್ಮ ಸಿನಿಮಾ ನೋಡಿ.
ಅಂದರೆ ನಿಮ್ಮ ಸಿನಿಮಾ ಸಾಂಗಲ್ಲಿ ಒಂದು ಇದು ಬರುತ್ತೆ, ಏನು ಊರಲ್ಲಿ ಯಾರಿಲ್ಲ ನಿಮ್ಮಂಥ ಒಳ್ಳೆ ಹುಡುಗ ಅಂದರೆ ನಿಮ್ಮ ಹೀರೋ ಮತ್ತು ನೀವು ಅಷ್ಟು ಒಳ್ಳೆ ಹುಡುಗರು.
ನಾನು ಒಳ್ಳೆ ಹುಡುಗನೆಲ್ಲ ಗೊತ್ತಿಲ್ಲ, ಬಟ್ ನಮ್ಗೆ ವಿನಯ್ ಸರ್ ತುಂಬ ಒಳ್ಳೆಯವರು.
ಓಕೆ
ಊರಲ್ಲಿ ಯಾರಿಲ್ಲ ನನ್ನಂಥ ಹುಡುಗ ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ ಅಂತ ಆ್ಯಕ್ಚುಲಿ ಆ ಲೈನ್ ಇರೋದು. ಆ್ಯಕ್ಚುಲಿ ಅವರಂಥ ಒಳ್ಳೆ ಹುಡುಗ ಯಾರೂ ಇಲ್ಲ.
ಓಕೆ
ತುಂಬ ಜನ ಅದನ್ನು ಆಲ್ರೆಡಿ ಹೇಳಿದ್ದಾರೆ. ಸೊ ಹಂಗಾಗಿ ಆ ಲೈನ್ ಅವ್ರಿಗೆ ಆಪ್ಟ ಸೂಟ್ ಆಗುತ್ತೆ.
ಸ್ಟಾರ್ಟಿಂಗ್ ಲೈನಲ್ಲಿ ಮುಂಗಾರು ಮಳೆಯಲ್ಲಿ ಅಂತ ಬರುತ್ತೆ. ಅಂದರೆ ಅದೇನು ಸಕ್ಸಸ್ ಫಾರ್ಮುಲಾ ಅಂತ ಇಟ್ಟಿದ್ದಲ್ಲ, ಮುಂಚೆ ಬೇರೆ ವರ್ಡ್ಸ್ ಇತ್ತು.
ಇಲ್ಲ, ಆ್ಯಕ್ಚುಲಿ ಫಸ್ಟು ತುಂತು ತುಂತುರು ಮಳೆಯಲ್ಲಿ ತಾರಾನ ದಾರಾನ ಹಂಗೇನೋ ಇತ್ತದು. ಸೊ ಅದು ಹಂಗೆ ಯೋಚನೆ ಮಾಡ್ತಾ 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 ನಮ್ಮ ಲಿರಿಕ್ ರೈಟರ್ ಹತ್ರ ಮಾತಾಡ್ಬೇಕಾದ್ರೆ, ಸರ್ ಅದು ಓಪನಿಂಗ್ ಲೈನು ಮುಂಗಾರು ಮಳೆಯಲ್ಲಿ ತಾರಾನ ಹಂಗೆ ಮಾಡೋಣ ಸರ್ ಅಂದೆ. ಅವರು ಸರ್ ನೋಡೋಣ ಸರ್ ನೋಡೋಣ ಸರ್ ಅಂತ. ಅವ್ರಿಗೆ ಗೊತ್ತಿಲ್ಲದಂಗೆ ಫೈನಲ್ ರೆಕಾರ್ಡ್ ಮಾಡ್ಬಿಟ್ಟೆ ಮುಂಗಾರು ಮಳೆಯಲ್ಲಿ. ಸೊ ಅದು ಹಂಗೆ ಕಂಟಿನ್ಯೂ ಆಯಿತು. ಅದು ಆ್ಯಪ್ಟ್ ಆಗಿತ್ತು. ಸಕ್ಸಸ್ ಫಾರ್ಮುಲಾ ಯೂಶಲಿ ಮುಂಗಾರು ಮಳೆ ಸೂಪರ್ ಹಿಟ್. ಸೊ ಅದರಿಂದನೂ ಸಕ್ಸಸ್ ಆ್ಯಕ್ಚುಲಿ ಓಪನಿಂಗ್ ಲೈನೇ ಮುಂಗಾರು ಮಳೆ. ಆಮೇಲೆ ನಮ್ಮ ಗಣೇಶ್ ಸರ್ ರಿಲೀಸ್ ಮಾಡಿಕೊಟ್ರು ಆ ಮುಂಗಾರು ಮಳೆನ ಹೊರಡಿರೋದಕ್ಕೆ ಆ ಲೈನ್ ಲೈನ್ ಗಣೇಶ್ ಸರ್ಗೆ ಅದು ಆ್ಯಕ್ಚುಲಿ ಆ್ಯಪ್ಟ್. ಅಂದರೆ ಅದು ರಿಲೀಸ್ ಆ್ಯಕ್ಚುಲಿ ಗಣೇಶ್ ಸರಿಂದನೂ ತುಂಬ ರೀಚ್ ಆಯಿತು.
ಓಕೆ,
ಗಣೇಶ್ ಸರ್ ರಿಲೀಸ್ ಮಾಡಿದ್ವಿ, ಮುಂಗಾರು ಮಳೆ ಹುಡುಗ ರಿಲೀಸ್ ಮಾಡಿದ್ರು ಅಂತಾನೆ ತುಂಬ ಎಲ್ಲ ಕಡೆ ಆಗಿದ್ದು ಅದು. ಸೊ ಹಂಗಾಗಿ ಮುಂಗಾರು ಮಳೆ ಅನ್ನೋ ಒಂದು ವರ್ಡು ಅಂದರೆ ಇಡೀ ಸಾಂಗ್ಗೆ ಒಂದು ಆ್ಯಪ್ಟಾಗಿ ಕೂರ್ತು.
ಅಂದರೆ ನಾರ್ಮಲಾಗಿ ಡೆಬ್ಯೂ ಡೈರೆಕ್ಟರ್ಸ್ ಅಂದರೆ ರೈಟಿಂಗ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಕಮ್ಮಿ ಇರುತ್ತೆ. ನಿಮ್ಮದ್ರಲ್ಲಿ ನಾ ನಿಯರ್ಲಿ ಒಂದು ನಾಲ್ಕೈದು ಜನ ರೈಟರ್ಸ್ ಇದ್ದಾರೆ. ಅದು ನನಗೆ ತುಂಬ ಖುಷಿ ಆಯ್ತು ಆ ರೈಟಿಂಗ್ ರೈಟಿಂಗ್ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳಿ.
ಇಲ್ಲ, ಆ್ಯಕ್ಚುಲಿ ನಮ್ಮ ಟೀಮ್ ತುಂಬ ಒಳ್ಳೆ ಟೀಮ್. ನನ್ನ ಟೀಮಲ್ಲಿ ನಮ್ಮ ಸಂತೋಷ್ ಮುಂದಿನ ಮನೆ ಅಂತ ಇದ್ದಾರೆ, ಸ್ವಸ್ತಿಕ್, ಕೌಶಿಕ್, ವಿಕ್ಕಿ, ಸಾಮ್ರಾಟ್, ಗಣೇಶ್ ಅವರು, ಆಮೇಲೆ ಭಾರ್ಗವ, ವೇದ, ತುಂಬ ಜನ ಅಂದರೆ ಎಲ್ಲ ಸಖತ್ತು ಟೀಮ್. ತುಂಬ ನನ್ನ ನನ್ನ ಟೀಮ್ ನನ್ಗೆ ಸಖತ್ತು. ನನ್ನ ಸಿನಿಮಾನ ಅವ್ರ ಹೆಗಲ ಮೇಲೆ ಹೊತ್ಕೊಂಡೋಗಿ ಮೆರೆಸ್ತಾರೆ, ಮೆರೆಸಿದ್ರು. ಅಂದರೆ ಇಡೀ ನನ್ನ ಸಿನಿಮಾ ಶೂಟಿಂಗಲ್ಲಿ ಸಖತ್ತು ಸೂಪರಾಗಿ ನನಗಿಂತ ಜಾಸ್ತಿ ಕೆಲಸ ಮಾಡಿಕೊಟ್ರು. ನನ್ನ ಟೀಮ್ಗೆ ಯಾವತ್ತೂ ನಾನು ಆಭಾರಿ. ನಮ್ಮ ಸಿನಿಮಾ ಡೈಲಾಗ್ ಬರೆದು ಸಂತೋಷ್ ಮುಂದಿನ ಮನೆ ಅಂದ್ಬಿಟ್ಟು. ಅವ್ರು ಆ್ಯಕ್ಚುಲಿ ತುಂಬ ಒಳ್ಳೆ ರೈಟ್ರು, ಸಿಕ್ಕಾಪಟ್ಟೆ ಒಳ್ಳೆ ರೈಟ್ರು ಅವರು. ಅವ್ರು ಹೆಂಗೆ ಅಂದರೆ ಒಂದು ಬರ್ಕೊಡೋರು ಬಂದು, ಗುರುಗಾರು ಹೆಂಗಿದೆ ಗುರುಗಾರು ಅಂತ ಅನ್ನೋರು. ನಾನು ನೋಡ್ತಿದ್ದೆ, ಅವ್ರಿಗೆ ಗೊತ್ತು ನಾನೇನು ಅಂತ. ನೋಡ್ತಿದ್ದೆ, ಗುರುಗಾರು ಚೆನ್ನಾಗಿದೆ ಗುರುಗಾರು ಅಂತ ಅಂತಿದ್ದೆ. ನಿಮ್ಮ ಮುಖ ನೋಡೋರು, ಬಿಡಿ ಇಷ್ಟ ಇಲ್ಲ ಅಂದ್ಬಿಟ್ಟು ತೊಗೊಂಡು ಮತ್ತೆ ರೀರೈಟ್ ರೀರೈಟ್ರ್ ತುಂಬ ಸಕ್ಕತ್ತಾಗಿ ಬರ್ಕೊಟ್ರು, ತುಂಬ ಚೆನ್ನಾಗಿ. ಅವ್ರು ಆ್ಯಕ್ಚುಲಿ ಒಳ್ಳೆ ಪೊಟೆನ್ಷಿಯಲ್ ಇರೋ ಡೈ ಡೈರೆಕ್ಟ್ರು, ತುಂಬ ಚೆನ್ನಾಗಿ ಬರೀತಾರೆ. ಸಂತೋಷ್ ಜಿ ನನ್ನ ಸಿನಿಮಾಗೆ ಆ್ಯಕ್ಚುಲಿ ತುಂಬ ಬೆನ್ನೆಲುಬೇ ಕೆಲಸ ಮಾಡಿಬಿಟ್ರು. ನಾನು ಅವ್ರಿಗೆ ಯಾವತ್ತೂ thanks thankful ಆಗಿರಬೇಕು. ಕ್ರಾಂತಿ ಕುಮಾರ್ ಡೈಲಾಗ್ ಬರ್ದ, ಹರ್ಸೋಣ ಡೈಲಾಗ್ ಬರೆದ್ರು, ಎಲ್ಲರೂ ಚೆನ್ನಾಗಿ ಬರ್ಕೊಟ್ರು. ಸೊ ಇನ್ನು ನನ್ನ ಸ್ವಸ್ತಿಕ್ ಆಗಿರ್ಬೋದು, ಭಾರ್ಗವ್ ಆಗಿರ್ಬೋದು, ಇವ್ರು ಯಾರು not only direction team ಅಂತ ಕೆಲಸ ಮಾಡಿಸ್ಲಿಲ್ಲ, ಕೆಲಸ ಮಾಡಲಿಲ್ಲ, ಎಲ್ಲ ಕೆಲಸ ಮಾಡಿದ್ರು. ಇಲ್ಲ ನಮ್ಮ ಲೋಕೇಶ್ ಅವರಾಗಿರ್ಬೋದು, ಭುವನ್ ಮೂವೀಸು, ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ರು. ಆ್ಯಕ್ಚುಲಿ ನಾನು ಭುವನ್ ಮೂವೀಸ್ಗೆ ಥ್ಯಾಂಕ್ಫುಲ್ ಆಗಿರಬೇಕು. ಯಾಕಂದರೆ ನಮ್ಮ ಪ್ರೊಡ್ಯೂಸರು ನನಗೆ ಯಾವತ್ತೂ ಏನೂ ಪ್ರಾಬ್ಲಮ್ ಮಾಡಿದಿರ ಅಂದರೆ ಸಿನಿಮಾ ಶೂಟಿಂಗ್ ಮಾಡೋಕೆ ಏನು ಬೇಕು ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು. ನಮ್ಮ ಪ್ರೊಡ್ಯೂಸರ್ಗೆ ಭುವನ್ ಮೂವೀಸ್ ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ. ಸೊ ನನ್ನ ಡಿ ಒ ಪಿ ಆಗಿರ್ಬೋದು, ಡಿ ಒ ಪಿನೂ ಅಷ್ಟೇ, ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ರು. ನನ್ನ ಮ್ಯೂಸಿಕ್ ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟರ್ ಅಂತೂ ಅವರು ಒಂಥರ ರಾಕ್ ಸ್ಟಾರ್ ಅವರು. ಫುಲ್ಲು ಫಂಕಿ ಫಂಕಿಯಾಗೆಲ್ಲ ನೀವು ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸಕ್ಕತ್ತಾಗಿ ಮಾಡ್ತಾರೆ, ಒಳ್ಳೆ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್, ಒಳ್ಳೆ ಕಂಪೋಸಿಷನ್ ತುಂಬ ಚೆನ್ನಾಗಿ ಮಾಡ್ತಾರೆ. ಈಗ ಬಾಲಿವುಡಾಗಿ ಮಾಡ್ತಾ ಇದ್ದಾರೆ, ಮರಾಠೀಸ್ ಫಿಲ್ಮ್ ಮಾಡ್ತಾ ಇದ್ದಾರೆ. ಅವರೆಲ್ಲ ಕಡೆ ಈಗ ಬ್ಯುಸಿ ಆಗ್ತಾ ಹೋಗ್ತಾ ಇದ್ದಾರೆ. ಮುಂದೆ ನಮ್ಮ ಕೈಗೆ ಸಿಗೋ ಡೌಟು ಸರ್, ಮುಂದೆ ನಮ್ಮ ಕೈಗೆ ಸಿಗಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಒಳ್ಳೆ ಮ್ಯೂಸಿಕ್ ಡೈರೆಕ್ಟ್ರು. ಸೊ ಟೋಟಲ್ ನನ್ನ editor A R K Krishna, ಕೃಷ್ಣನೂ ಅಷ್ಟೇ, ಕೃಷ್ಣ ಶೂಟಿಂಗ್ ಸ್ಪಾಟಿಗೆ ಬಂದು ಅವನೇ ಎಲ್ಲ ವೀಡಿಯೋ ಮಾಡಿ, ಅವನೇ ಪ್ರಮೋಷನ್ ಮಾಡಿ, ಅಲ್ಲಲ್ಲೇ ಬಂದು ಎಲ್ಲ ಅವನನ್ನೇ ಪ್ರಮೋಷನ್ ಮಾಡ್ತಾ ಇದ್ದ. ಸೊ ಹಂಗಾಗಿ ನನ್ನ ಟೀಮ್ ಯಾರ್ಯಾರು ಇದ್ದಾರೆ, ಈವನ್ ಕ್ಯಾಮ್ರಾ ಟೀಮ್ ಇರ್ಬೋದು, ನಮ್ಮ ಭುವನ್ ಮೂವೀಸ್ ಪ್ರೊಡಕ್ಷನ್ ಟೀಮ್ ಇರ್ಬೋದು, ಕ್ರೇನ್ ಹುಡುಗರು, ನಮ್ಮ ಲೈಟ್ ಮ್ಯಾನ್ಸ್ಗಳು, ಯೂನಿಟ್ ಅವ್ರು ಎಲ್ಲರೂ ಎಲ್ಲ ಥರ ಸಪೋರ್ಟ್, ಪ್ರೊಡಕ್ಷನ್ ಅವರು ಎಲ್ಲ ಥರ ಸಪೋರ್ಟ್ ಮಾಡಿದ್ರು. ನಾನು ಯಾವಾಗಲೂ ಥ್ಯಾಂಕ್ಫುಲ್ ಹೇಳ್ತೀನಿ. ಆರ್ಟ್ ಡಿಪಾರ್ಟ್ಮೆಂಟು ತುಂಬ ಚೆನ್ನಾಗಿ ಮಾಡಿಕೊಟ್ರು. ಸೊ ಹಂಗಾಗಿ ನನ್ನ ಟೀಮ್ ಬಗ್ಗೆ ನಾನು ಯಾವತ್ತೂ ನನಗೆ ಹೆಮ್ಮೆ ಇದೆ. ತುಂಬ ಒಳ್ಳೆ ಟೀಮ್ ಸಂಪಾದನೆ ಮಾಡಿದ್ದೀನಿ. ಸೊ ನನ್ನ ಟೀಮ್ ನೆಕ್ಸ್ಟ್ ಎಲ್ಲ ಎಲ್ಲರೂ ಸಿನಿಮಾ ಮಾಡ್ತಾ ಇದ್ದಾರೆ, ಅದೊಂದು ತುಂಬ ಖುಷಿ ವಿಚಾರ. ಸದ್ಯದಲ್ಲಿ ಎಲ್ಲರೂ ಅನೌನ್ಸ್ ಆಗುತ್ತೆ. ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಕೌಶಿಕ್ ಅಂತ ಇದ್ನಲ್ಲ, ಅವ್ನು ಆ್ಯಕ್ಚುಲಿ ಬಂದಿದ್ದು ಆಡಿಷನ್ಗೆ, ಆ್ಯಕ್ಟರ್ ಆಗಬೇಕು ಅಂತ ಆಡಿಷನ್ಗೆ ಬಂದ. ಅವ್ನು ಒಂದು ಎರಡು ಲೈನ್ ಏನೋ ಬರೀ ನೋಡೋಣ ನೀನು ಅಂತ ಬಸ್ ತುಂಬ ಚೆನ್ನಾಗಿ ಬರ್ದ. ಅವ್ನು ಅಸಿಸ್ಟೆಂಟ್ ಡೈರೆಕ್ಟರ್ ಕಮ್ ಇಡೀ ಸಿನಿಮಾ ಫುಲ್ಲು ಫ್ಲೆಜ್ಜಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದೆ ಅವನು. ಅವನು ಮತ್ತು ನಮ್ಮ ನಮ್ಮ ಪ್ರೊಡಕ್ಷನ್ ಟೀಮಲ್ಲಿ ಶಶಿ ಅಂತ ಇದ್ದರು, ಶಶಿಕುಮಾರ್ ಚಿತ್ರದುರ್ಗ ಅಂತ ಆತ, ಅವನು ಕೂಡ ನಮ್ಮ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಅಂದರೆ ನಮ್ಮ ಜೊತೆಯಲ್ಲಿರೋ ಹುಡುಗರೆಲ್ಲ ಆ್ಯಕ್ಟ್ ಮಾಡೋರು ನನ್ನ ಪಿಕ್ಚರಲ್ಲಿ. ನನಗೆ ಅದು ತುಂಬ ಖುಷಿ ಕೊಡುತ್ತೆ. Because of ನಾವೆಲ್ಲ ಅಂದರೆ ನಾವು ನೋಡ್ಕೊಂಬಂದಿರೋರು ಒಂದು ಒಂದು ನಮ್ಮ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿ ಅವ್ರಿಗೇನೋ ಒಂದು ಒಳ್ಳೇದಾದರೆ ನಮ್ಗೆ ಅದು ತುಂಬ ಖುಷಿ ಕೊಡುತ್ತೆ. ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ ನನ್ನ ಟೀಮ್ಗೆ. ರೈಟಿಂಗ್ ಎಲ್ಲ ಮಾಡಿದ್ರು ಆ್ಯಕ್ಚುಲಿ, ಅಂದರೆ ನನ್ನೆಲ್ಲ ಟೀಮ್ ಸೇರ್ಕೊಂಡು ಡಿಸ್ಕಸ್ ಮಾಡಿದ್ದು. ಅದರಲ್ಲಿ ಎಕ್ಸ್ಪೆಷಲಿ ನಮ್ಮ ಶರಣಪ್ಪ ಶರಣಲ್ ಮೇಲೆ ಅಂತ ಅವನು ಸ್ಕ್ರೀನ್ ಪ್ಲೇಗೆ ನನಗೆ ತುಂಬ ಸಪೋರ್ಟಿವ್ ಆಗಿ ಬರ್ಕೊಟ್ಟ. ಸೊ ಅವನದು ತುಂಬ ಕಾಂಟ್ರಿಬ್ಯೂಷನ್ ಇದೆ ನನ್ನ ಇದಕ್ಕೆ. ಅವನು ಆ್ಯಕ್ಚುಲಿ ತುಂಬ ಹಿಂದೆಗಡೆ ಮಫ್ತಿ ಎಲ್ಲ ಸಿನಿಮಾ ಕೆಲಸ ಮಾಡಿದ್ದ ಅವನು. ಈಗ ಒಂದಷ್ಟು ಸಿನಿಮಾ ಕೆಲಸ ಮಾಡ್ತಾ ಇದ್ದಾನೆ.
ಒಂದಷ್ಟು ಕಡೆ ಕೇಳಿದ್ದೀವಿ, ತುಂಬ ಮಾಸ್ ಆಗಿರುತ್ತೆ.
ಮಾಸಾಗೆ ಏ ಮಾಸೆಲ್ಲ ತುಂಬ ಚೆನ್ನಾಗಿ ಬರೀತಾನೆ, ಅವ್ನಿಗೆ ಒಳ್ಳೆ ಅವಕಾಶಗಳು ಸಿಗಬೇಕು. ತುಂಬ ಚೆನ್ನಾಗಿ ಬರೀತಾನೆ ಶರಣಪ್ಪ. ಸೊ ಅವ್ನಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ. ನನ್ನ ಪ್ರೀವಿಯಸ್ ಎಲ್ಲ ಸಿನಿಮಾಗಳಿಗೂ ಅವ್ನು ರೈಟ್ರಾಗಿ ಕೋ ರೈಟ್ರಾಗಿ ಇದ್ದೇ ಇರ್ತಾನೆ. ಪ್ರೀವಿಯಸ್ ಬೇರೆ ಇನ್ನೊಂದು ಸಿನಿಮಾ ಆಗ್ತಾ ಇತ್ತು, ಆ ಸಿನಿಮಾಗೆ ಹೋಗಿದ್ದ. ಹಂಗಾಗಿ ಅವ್ನು ಒಳ್ಳೆ ರೈಟರ್ ಇದ್ದಾನೆ ಶರಣಪ್ಪ, ಅವ್ನಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗಬೇಕು, ಆಗುತ್ತೆ, ಅವ್ನಿಗೆ ಒಳ್ಳೇದಾಗುತ್ತೆ.
ನಿಮ್ಮ ಸಿನಿಮಾದಲ್ಲಿ ಒಂದು ಮರೆಯಲಾಗದ ಒಂದಷ್ಟು ಘಟನೆ ಅಂತ ಹೇಳಿದ್ರೆ ಯಾವ್ದು ಹೇಳ್ತೀರಿ?
ಅದೊಂದು ಒಳ್ಳೆ ಸಕಲ ಇದೆ. ನಮ್ಮ ಹತ್ರ ಒಂದು ಓಮಿನಿ ಇತ್ತು, ಡೈರೆಕ್ಷನ್ ಟೀಮ್ಗೆ ಅಂತ ಒಂದು ಓಮಿನಿ ಇತ್ತು. ಅಂದ್ರೆ ನಮ್ಮ ಕ್ರಿಸ್ಟ, ಇನೋವಾ ಕ್ರಿಸ್ಟ ಇತ್ತು, ಒಂದು ಓಮಿನಿ ಇತ್ತು. ನಾವು ಯೂಶಲಿ ಅಂದರೆ ಓಮಿನಿಲಿ ಬಂದರೆ ಸಖತ್ತಾಗಿರುತ್ತೆ ಅಂದ್ಬಿಟ್ಟು ನಾವು ಓಮಿನಿಲಿ ಬರ್ತಾ ಇದ್ವಿ ಬರ್ತಾ ಇದ್ವಿ ನಗರ ಅಂತ ಇದೆ ತೀರ್ಥಹಳ್ಳಿ ಹತ್ರ, ನಗರದಿಂದ ಬರ್ತಾ ಇದ್ವಿ. ಬರ್ತಾ ಇರ್ಬೇಕಾದ್ರೆ ನೈಟ್ ಒಂದು ಹತ್ತು ಹತ್ತುವರೆ ಹನ್ನೊಂದು ಗಂಟೆ, ಅಲ್ಲಿ ಫುಲ್ ಕಾರ್ಡ್ ರೋಡ್ ಅಲ್ವಾ, ಇಮ್ಮಿಡಿಯೇಟ್ ಓಮಿನಿ ಲೈಟ್ ಆಫ್ ಆಗೋಯ್ತು. <laughs> ಡೈರೆಕ್ಷನ್ ಟೀಮೆಲ್ಲ ಓಮಿನಿಲೇ ಇದೀವಿ. ಅದು ಫುಲ್ಲು ಕಾಡ್ ರೋಡು, ಘಾಟ್ ಸೆಕ್ಷನ್ ಅಲ್ವಾ, ಏನು ಮಾಡೋದು, ಗಾಡಿ ಓಡ್ಸೋಕೆ ಆಗ್ತಾ ಇಲ್ಲ, ತಲೆ ಕೆಟ್ಟೋಗ್ಬಿಟ್ಟಿದೆ, ಲೈಟ್ ಬೇರೆ ಇಲ್ಲ, ಯಾರ ಬಂದು ಗುದ್ಬಿಟ್ರೆ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಗೊತ್ತಾಗಲಿಲ್ಲ. ಅವಾಗ ಏನು ಮಾಡೋದು ಅಂತಂದಾಗ ನಮ್ಮ ಲೋಕೇಶ್ ಅಂತ ಅವ್ರೆ, ಲೋಕೇಶ್ ಅವ್ರು ಏನು ಮಾಡಿದ್ರು, ಅವ್ರದ್ದು ಆಕ್ಟಿವಾ ಗಾಡಿ ಹಾಕೊಂಡು ಹೋಗಿ ಇಲ್ಲಿಂದ ಅವ್ರೇನು ಮಾಡಿದ್ರು, ಒಂದು ಕೆಲಸ ಮಾಡಿ ಅಂದ್ಬಿಟ್ಟು ಹಿಂದೆಗಡೆ ನಮ್ಮ ಯೂನಿಟ್ ಗಾಡಿ ಬರ್ತಾ ಇತ್ತು, ಹಿಂದೆಗಡೆ ಯೂನಿಟ್ ಗಾಡಿ, ಸೆಂಟ್ರಲ್ ಓಮಿನಿ, ಮುಂದೆಗಡೆ ಲೋಕೇಶ್ ಅವರು. ಅವರು ಅವ್ರ ಆಕ್ಟಿವಾದಲ್ಲಿ ಲೈಟ್ ಹಾಕೊಂಡು ಹೋಗ್ತಾ ಇದ್ರೆ ನಾವು ಅವ್ರನ್ನ ಫಾಲೋ ಮಾಡ್ತಾ ಇದ್ವಿ, ಹಿಂದೆಗಡೆ ನಮಗೆ ಎಸ್ಕಾರ್ಟ್ ಮಾಡ್ತಾ ಇದ್ದಾರೆ ಯೂನಿಟ್ ಗಾಡಿಯವರು. ಹಂಗೆ ಪಾಪ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಅದೊಂದು ಸಿಕ್ಕಾಪಟ್ಟೆ ಫನ್, ಅದು ಯಾವತ್ತೂ ಮರೆಯಲ್ಲ ನಾವು. ನಾವು ತುಂಬ ನೆನ್ಸ್ಕೊತಾ ಇರ್ತೀವಿ. ಆ ನೈಟಲ್ಲಿ ಲೈಟ್ ಇಲ್ದಿರ ಕಾಡಲ್ಲೆಲ್ಲ ತಿರ್ಗಾಡಿರೋದು ಸಖತ್ ಒಳ್ಳೆ ಫನ್ ಅದು ಆ್ಯಕ್ಚುಲಿ. ನಮ್ಮ ಡೈರೆಕ್ಷನ್ ಟೀಮ್ ಹುಡುಗರೆಲ್ಲ ಸಖತ್ ಕ್ರೇಜಿಯಾಗಿ ಕೆಲಸ ಮಾಡಿಕೊಟ್ರು.
ಅಂದರೆ ಅಂದೊಂದಿತ್ತು ಕಾಲ ಅಂತ ಟೈಟ್ಲ್ ಆಗ್ತದೆ, ಇನ್ಸ್ಪಿರೇಷನ್ ಅಂತ ಅಪ್ಪು ಸರ್ ಸಾಂಗ್. ಮುಂಚೆ ಏನು ಟೈಟ್ಲ್ ಇದ್ದು ಅಂತ?
ಇಲ್ಲ, ಅಂದೊಂದಿತ್ತು ಕಾಲ ಆ್ಯಕ್ಚುಲಿ ಅಪ್ಪು ಸರ್ ಸಾಂಗ್ ಕೇಳಿದ್ವಿ. ಅದ ಈ ಟೈಟ್ಲ್ ಹುಟ್ಟಿದೆ ಅಪ್ಪು ಸರ್ ಸಾಂಗ್ ಕೇಳ್ತಾನೆ. ಫಸ್ಟ್ ಏನೇನೋ ಟೈಟ್ಲ್ ಇಟ್ಟಿದ್ವಿ, ಒಂದಷ್ಟು ಏನೇನೋ ಟೈಟ್ಲ್ಗಳಿತ್ತು, ಯಾವುದು ಕರೆಕ್ಟಾಗಿ ಸೂಟ್ ಆಗ್ತಾಯಿಲ್ಲ ಸೂಟ್ ಆಗ್ತಾಯಿಲ್ಲ ಸೂಟ್ ಆಗ್ತಾಯಿಲ್ಲ ಅಂತಂದಾಗ ನಮ್ಮ ಅರಸೋಣ ಅರಸು ಅಂತಾರೆ ಅವರು, ಅರಸೋಣ ಅರಸೋಣ ಆಫೀಸಲ್ಲಿ ಕುತ್ಕೊಂಡು ಹಾಡು ಹೇಳ್ತಾ ಇದ್ರು, ಅಂದೊಂದಿತ್ತು ಕಾಲ ಆ ಸುಂದರಿರ ಮೇಳ.
ಗೊತ್ತು.
ಹಂಗೆ ಕುತ್ಕೊಂಡು ಹೇಳ್ತಾರೆ, ಟಪ್ಪನ ಹಿಂಗೆ ತಿರುಗಿದೆ, ಯಾಕೋ ಅಂದ್ರು. ಅಣ್ಣ ಅಂದೆ, ಟೈಟ್ಲ ಅಂದ್ರು. ಅಣ್ಣ ಅಂದೆ, ಅಂದೊಂದಿತ್ತು ಕಾಲ ಚೆನ್ನಾಗಿದೆ ಅಂತ ಫಿಕ್ಸ್ ಮಾಡ್ಬಿಟ್ಟು ಅಲ್ಲೇ ಡಿಸ್ಕಸ್ ಮಾಡಿ ಅಲ್ಲಿ ಅವ್ರ ಹಾಡು ಹೇಳಿದ್ರಿಂದನೇ ಹುಟ್ಟಿದ್ದೆ ಸಾಂಗ್ ಟೈಟ್ಲಿದು. ಸೊ ಅಲ್ಲೇ ಅಂದೊಂದಿತ್ತು ಕಾಲ ಫಿಕ್ಸ್ ಮಾಡಿದ್ರು. ನಮ್ಮ ಕತೆಗೂ ಆಕ್ಟ್ ಆಗಿತ್ತು, ಹಂಗಾಗಿ ಅದು ಹಂಗೆ ಕಂಟಿನ್ಯೂ ಆಯಿತು. ರೆಟ್ರೋ ಅಂತ ಇತ್ತು, ರೆಟ್ರೋ ಅಂತ ಮಾಡಿದ್ವಿ.
ಓಕೆ,
ಗಾಜನೂರು ಅಂತ ಮಾಡಿದ್ವಿ, the memories of Gajanur ಅಂತ ಮಾಡಿದ್ದೆ. ಬೂಟ್ ಕಟ್ ಅಂತ ಮಾಡಿದ್ದೆ, ಬೂಟ್ ಕಟ್ ಪ್ಯಾಂಟ್ ಬರುತ್ತಲ್ಲ, ಅದು ಅದೊಂದು ಟೈಟ್ಲ್ ಇಟ್ಟಿದ್ದೆ.
ಬೂಟ್ ಕಟ್ಟ. ಹಾಂ ಹಾಂ, ಅಲ್ಲ, ನೈಂಟೀಸ್ ಫೇವ್ರೇಟ್.
ಅಷ್ಟೇ ನೆನಪಿರೋದು.
ಓಕೆ.
ಬುಟ್ಕಟ್ಟು ಬುಟ್ಕಟ್ಟು ರಿಜಿಸ್ಟರ್ ಮಾಡಿಸಿದ್ದೀನಿ.
ಅಂದರೆ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಯಾವ ಥರ ಪ್ಲಾನ್ ಮಾಡಿದ್ದೀರಿ?
ಇಲ್ಲ, ಪ್ರಮೋಷನ್ ಆಕ್ಟಿವಿಟೀಸ್ ಎಲ್ಲ ತುಂಬ ಚೆನ್ನಾಗಿ ನಡೀತಿದೆ ಆ್ಯಕ್ಚುಲಿ. ಎಲ್ಲ ಪ್ಲಾನ್ ಮಾಡ್ತಾ ಇದ್ಮೇಲೆ ಸ್ಟಾರ್ಟ್ ಆಗುತ್ತೆ, ಒಂದೊಂದೇ ಒಂದೊಂದೇ ಸ್ಟಾರ್ಟ್ ಆಗುತ್ತೆ. ಸೋಷಿಯಲ್ ಮೀಡಿಯಾ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಯೂಟ್ಯೂಬ್ದೆಲ್ಲ ಸ್ಟಾರ್ಟ್ ಮಾಡಿದ್ದೀವಿ, ಈ ಬಸ್ಗಳ ಮೇಲೆಲ್ಲ ಸ್ಟಿಕ್ಕರ್ ಸ್ಟಾರ್ಟ್ ಆಗಿದೆ, ಹೋರ್ಡಿಂಗ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಒಂದಷ್ಟು ಊರುಗಳಿಗೆ, ಒಂದಷ್ಟು ಎಲ್ಲ ಊರುಗಳಿಗೆ ಒಂದಷ್ಟು ಭೇಟಿ ಕೊಡ್ತಾ ಇದ್ದೀವಿ. ಅಂದರೆ ಎಲ್ಲ ಹೋಗಿ ಮೀಟ್ ಮಾಡಿ ಮಾತಾಡ್ಕೊಂಡು ಬರ್ತಾ ಇದ್ದೀವಿ. ಇಪ್ಪತ್ತೆರಡರಿಂದ ತುಮಕೂರು, ಹಂಗೆ ಒಂದಷ್ಟು ಒಂದೊಂದು ಶೆಡ್ಯೂಲ್ ಮಾಡ್ತಾ ಇದ್ದೀವಿ ಇವಾಗ ಎಲ್ಲೆಲ್ಲಿ ಹೋಗ್ಬೇಕು ಅಂತ. ಸೊ ಅದೆಲ್ಲ ಪ್ಲಾನ್ ಮಾಡ್ತಾ ಇದ್ದೀವಿ, ಎಲ್ಲ ಒಂದು ಒಂದು ಕಡೆಯಿಂದ ಹೋಗ್ತೀವಿ. ಸೊ ಪ್ರಮೋಷನ್ ಎಲ್ಲ ತುಂಬ ಚೆನ್ನಾಗಿ ಆಗ್ತಾ ಇದೆ, ಅಂದರೆ ಪ್ಲಾನ್ ಚೆನ್ನಾಗಿ ನಡೀತಾ ಇದೆ. ಇನ್ಮೇಲೆ ಸ್ಟಾರ್ಟ್ ಮಾಡ್ತೀವಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಸ್ಟಾರ್ಟ್ ಮಾಡ್ತೀವಿ. ಒಂದು ಸಾಂಗ್ ಇದೆ, ಆ ಸಾಂಗ್ ರಿಲೀಸ್ ಮಾಡಬೇಕು. ಸೊ ಅದೊಂದು ಪ್ಲಾನ್ ಮಾಡ್ತಾ ಇದ್ದೀವಿ.
ಯಾವ ಎಷ್ಟನೇ ತಾರೀಕು?
ಅದು ಡೇಟ್ ಇನ್ನೂ ಫೈನಲ್ ಆಗಿಲ್ಲ, ಅಂದರೆ ಒಂದಷ್ಟು ಪ್ಲಾನ್ ಮಾಡ್ತಾ ಇದ್ದೀವಿ. ಬಟ್ ಆದಷ್ಟು ಬೇಗನೆ, ಇನ್ನೇನು ರಿಲೀಸ್ ಹತ್ರ ಇನ್ನು ಎರಡು ವಾರ ರಿಲೀಸ್ ಇದೆ, ಆದಷ್ಟು ಬೇಗನೆ ಆಗುತ್ತೆ, ಏನು ಸಮಸ್ಯೆ ಇಲ್ಲ.
ಅಂದರೆ ಈಗ ಈ ಸು ಫ್ರಮ್ ಸೋ ಮತ್ತು ಮಾ ನರಸಿಂಹಸ್ವಾಮಿದು ಒಂದು ಸಿನಿಮಾ ಬಂತು, ಈಗ ಬಂದಾಗಿಂದ ಥಿಯೇಟ್ರಿಗೆ ಹೌಸ್ಫುಲ್ ಆಗ್ತದೆ, ತುಂಬ ಒಳ್ಳೆ ದಿನಗಳು ಬರುತ್ತೆ. ನಿಮ್ಮ ಸಿನಿಮಾ ಅದು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರ್ಬೋದು ಪ್ರೇಕ್ಷಕರು?
ಏ ಆ್ಯಕ್ಚುಲಿ ತುಂಬ ಒಳ್ಳೇದು, ನಮಗಂತೂ ತುಂಬ ಖುಷಿ ಆಯಿತು. ನಾನಂತೂ ಸೂಪರ್ ನೋಡ್ಬಿಟ್ಟು ಎಷ್ಟು ಖುಷಿ ಪಟ್ಟಿದ್ದೀನೋ, ನಾನು ಎಲ್ಲ ಕಡೆ ನಾನೇ ಬರ್ದಾಕೊಂಡ್ಬಿಟ್ಟಿದ್ದೀನಿ ಈ ಸೂಪರ್ ಸಿನಿಮಾ ಅಂದರೆ. ನಾನು ತುಂಬ ದಿನಗಳಾದಮೇಲೆ ಅಂದರೆ ಆ ಥರ ಆಡಿಯನ್ಸ್ನ ನೋಡಿದ್ದು ನಾನು ಆಫ್ಟರ್ ಕಾಂತಾರ, ಇನ್ನೊಂದು ಕೆ ಜಿ ಎಫ್, ಅಂದರೆ ಎಲ್ಲ ಸಿನಿಮಾಗೂ ಜನ ಬಂದರು.
ಹೌದು.
ಎಕ್ಕನೂ ತುಂಬ ಚೆನ್ನಾಗಾಯಿತು, ಮಹಾದೇವ ಸಖತ್ತಾಗಾಯಿತು, ಜೂನಿಯರ್ ಚೆನ್ನಾಗಾಯಿತು, ಎಲ್ಲ ಪಿಕ್ಚರ್ ಚೆನ್ನಾಗಾಯ್ತು. ಆ್ಯಕ್ಚುಲಿ ತುಂಬ ಚೆನ್ನಾಗಾಯ್ತು ಪಿಕ್ಚರ್ಗಳು. ಸು ಫ್ರಮ್ ಸೋನು ಸಕ್ಕತ್ತಾಗಾಯಿತು. ಸು ಫ್ರಮ್ ಸೋ ನನಗೆ ಖುಷಿಯಾಗಿದೆ ಅಂದರೆ ಎಂಬತ್ತು ವರ್ಷದವ್ರು ಬಂದರು, ವಯಸ್ಸಾಗಿರೋರು, ಅರವತ್ತು ವರ್ಷದವ್ರು ಬಂದರೆ, ಆರು ವರ್ಷ ಏಳು ವರ್ಷ ಮಕ್ಕಳು ಬಂದರು, ನಗ್ತಾರೆ, ಅಯ್ಯಯ್ಯೋ ಏನೇ ಆಯ್ತು ಥಿಯೇಟ್ರಲ್ಲಿ ಜನ ಎಷ್ಟು ಖುಷಿ ಪಡ್ತಾವ್ರೆ, ನಮ್ಗೆ ಅದೇ ಹಬ್ಬ ಅಲ್ವಾ, ಏ ಸಕ್ಕತ್ ಖುಷಿ ಆಯ್ತು ಅಂದರೆ. ಸೊ ಹಿಂಗೆ ಈಗ ಜನ ಸಿನಿಮಾ ಥಿಯೇಟ್ರಿಗೆ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ, ಇನ್ನೂ ನಂಬಿಕೆ ಜಾಸ್ತಿ ಬಂತು. ತುಂಬ ಜನ ಹೇಳ್ತಾ ಇದ್ದಾರೆ ಜನ ಥಿಯೇಟ್ರಿಗೆ ಬರಲ್ಲ, ಥಿಯೇಟ್ರಿಗೆ ಬರಲ್ಲ ಅಂತ. ಸೊ ಅದನ್ನ ಪ್ರೂವ್ ಮಾಡ್ಬಿಟ್ಟು ಈಗ ಪ್ರೀವಿಯಸ್ ಎಕ್ಕ, ಸುಫ್ರಮ್ಸು, ಮಾದೇವ, ಜೂನಿಯರು ಎಲ್ಲ ಪಿಕ್ಚರ್ಗಳು ಪ್ರೂವ್ ಮಾಡ್ತು. ಅದು ನಮ್ಗೆ ಖುಷಿ ಇದೆ, because ನಮಗೂ ಒಳ್ಳೇದೇ, ಅಂದರೆ ಜನ ಥಿಯೇಟ್ರಿಗೆ ಬರೋಕ್ಕೆ ಸ್ಟಾರ್ಟ್ ಆದರು. ಸೊ ನಮ್ಮ ಸಿನಿಮಾನು ಅಂದರೆ ಒಂದು ಒಳ್ಳೆ ಟೈಮಲ್ಲಿ ರಿಲೀಸ್ ಮಾಡ್ತಾ ಇದೀವಿ ಅನ್ನೋ ಖುಷಿ ಇದೆ. ಸೊ ಜನ ಥಿಯೇಟ್ರಿಗೆ ಬರ್ತಾವ್ರೆ, ಅದಂತೂ ಖುಷಿ ಇದೆ.
ಕೀರ್ತಿ ಕೃಷ್ಣಪ್ಪ ಅವರೇ, all the best, ಒಳ್ಳೇದಾಗಲಿ.
Thank you thank you
ನಾವು ಫಸ್ಟೇ ಫಸ್ಟ್ ನೋಡ್ತೀವಿ. ಆಲ್ the best, ಒಳ್ಳೇದಾಗಲಿ, ನಾವು ಕಾಯ್ತಾ ಇದ್ದೀವಿ.
thank you thank you so much. First first ಬರಬೇಕು ಆಗಸ್ಟ್ ಇಪ್ಪತ್ತೊಂಬತ್ತು, ಇದೇ ಶುಕ್ರವಾರ ಬನ್ನಿ, ಥಿಯೇಟ್ರ್ ಮುಂದೆ ಸಿಗೋಣ.
ಸಿಗೋಣ.
ನೀವು ಬನ್ನಿ, ಥಿಯೇಟ್ರ್ ಮುಂದೆ ಸಿಗೋಣ, ಸಿನಿಮಾ ನೋಡಿ. Thank you.
So ಇದಾಗಿತ್ತು ಇವತ್ತಿನ ವಿಡಿಯೋ ಕೀರ್ತಿ ಕೃಷ್ಣಪ್ಪ ಅವ್ರ ಜೊತೆ. ಈ ವಿಡಿಯೋ ನಿಮ್ಗೆ ಇಷ್ಟ like, comment, share, subscribe button ಒಂಚೂರು ಒತ್ತಿ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ.